ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಶೆಟ್ಟಿ ಸೀತಾನದಿ. ಪ್ರಜಾಧ್ವನಿಯ ಈ ವಾರದ ಒಂದು ವಿಶೇಷ ಸಂಚಿಕೆಯಲ್ಲಿ ರಕ್ತದಾನದ ಮಹತ್ವದ ಕುರಿತು ನಾನು ನಿಮಗೆ ವಿವರವಾಗಿ ಹೇಳ್ತಾ ಇದ್ದೀನಿ. ರಕ್ತದಾನ ಯಾರು ಮಾಡ್ಬೋದು, ಯಾವ ವಯಸ್ಸಿನವ್ರು ಮಾಡ್ಬೋದು, ವರ್ಷಕ್ಕೆ ಎಷ್ಟು ಬಾರಿ ರಕ್ತದಾನ ಮಾಡ್ಬೋದು ಮತ್ತು ಯಾವ್ಯಾವ ಗುಂಪಿನವರು, ಯಾವ್ಯಾವ ರಕ್ತದ ಗುಂಪಿನವರು ಇನ್ಯಾವ ರಕ್ತದ ಗುಂಪಿನವ್ರಿಗೆ ನೇರವಾಗಿ ರಕ್ತವನ್ನು ನೀಡ್ಬೋದು, ಈ ಟೋಟಲ್ ಆಗಿ ರಕ್ತದಾನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಈ ಸಂಚಿಕೆಯಲ್ಲಿ ನೀಡ್ತಾ ಇದ್ದೀನಿ. ರಕ್ತದಾನ ಅಂದರೆ ಮಹಾದಾನ, ಶ್ರೇಷ್ಠವಾದ ದಾನ. ಈ ರಕ್ತದಾನದ ಬಗ್ಗೆ ನಮ್ಮ ಪ್ರೀತಿಯ ಅಪ್ಪು ಅವರು, ಪುನೀತ್ ರಾಜ್ಕುಮಾರ್ ಅವರು ರಕ್ತದಾನ ರಕ್ತದಾನದ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ರಕ್ತವನ್ನ ಕೃತಕವಾಗಿ ಸೃಷ್ಟಿ ಮಾಡೋಕ್ಕಾಗಲ್ಲ. ಹಾಗಾದ್ರಿಂದ ಹದಿನೆಂಟು ವರ್ಷ ಆದ್ಮೇಲೆ ಪ್ರತಿಯೊಬ್ಬರು ರಕ್ತದಾನ ಮಾಡಬಹುದು. ಅದರಲ್ಲಿ ಮಹಿಳೆಯರು ಕೂಡ ಅಷ್ಟೇ, ನಾಲ್ಕು ತಿಂಗಳು ಒಂದ್ಸಲಿ ರಕ್ತದಾನ ಮಾಡಿದ್ರೆ ಬೇರೆಯವರಿಗೆ ರಕ್ತನ ನೀಡಿದಂಗೆ ಆಗುತ್ತೆ, ನಿಮ್ಮ ಆರೋಗ್ಯನೂ ತುಂಬಾ ಚೆನ್ನಾಗಿ.
ಹೌದು, ರಕ್ತದಾನ ಅಂದರೆ ಜೀವದಾನ ಮಾಡಿದಾಗೆ. ನೀವು ಕೊಡುವ ಒಂದು ಬಾಟಲ್ ರಕ್ತ ಮೂರು ಜೀವಗಳನ್ನು ಉಳಿಸುತ್ತೆ. ಅಂದರೆ ಮುನ್ನೂರು ಎಮ್ ಎಲ್ ಮಿಲಿ ರಕ್ತವು ಮೂರು ಜೀವಗಳನ್ನು ಉಳಿಸುತ್ತೆ. ಅದಕ್ಕೆ ಹೇಳೋದು ರಕ್ತದಾನ ಅಂದರೆ ಜೀವದಾನ ಅಂತ. ಈ ರಕ್ತದಾನದ ಬಗ್ಗೆ ವಿವರವಾಗಿ ನಮ್ಮಲ್ಲೊಬ್ಬರು ಡಾಕ್ಟ್ರು ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಎಷ್ಟು ದಿನಕ್ಕೊಮ್ಮೆ ಯಾರಾದರೂ ಬ್ಲಡ್ ಡೊನೇಟ್ ಮಾಡ್ಬೋದು? So that is a very good question. ನಮ್ಮ ದೇಹದಲ್ಲಿ ರಕ್ತ ಕಾನ್ಸ್ಟೆಂಟ್ ಆಗಿ ಉತ್ಪತ್ತಿ ಆಗ್ತಿರುತ್ತೆ. ಅಂದ್ರೆ ನಿಮಿಷ ನಿಮಿಷಕ್ಕೂ ನಮ್ಮ bone marrow, it is an ongoing factory, ಅದು ಸ್ಟಾಪ್ ಆಗದೆ ಇರುವಂತಹ ಫ್ಯಾಕ್ಟ್ರಿ. ಸೊ ಈ ರೀತಿ ಕಾನ್ಸ್ಟೆಂಟ್ ಆಗಿ ಉತ್ಪತ್ತಿ ಆಗ್ತಾ ಇರುತ್ತೆ. ಹದಿನೆಂಟು ವರ್ಷದಿಂದ ಹಿಡಿದು ನಲವತ್ತೈದು ಐವತ್ತು ವರ್ಷದವರೆಗೂ ನೀವು ಆ ಏಜ್ ಗ್ರೂಪ್ ಅಲ್ಲಿ ಇದ್ರೆ, without any chronic medical issues, ಇವಾಗ ಸಿವಿಯರ್ ಡಯಾಬಿಟಿಸ್, ಅನ್ಕಂಟ್ರೋಲ್ ಡಯಾಬಿಟಿಸ್ ಅಥವಾ ಸಿವಿಯರ್ ಹೈಪರ್ ಟೆನ್ಷನ್ ಕಂಟ್ರೋಲ್ ಅಲ್ಲಿ ಇಲ್ಲದೆ ಇರೋದು, ಅಥವಾ chronic smoking, chronic alcoholic, heavy alcoholic, ಈ ರೀತಿ ಯಾವುದು ಕಂಡೀಷನ್ಸ್ ಇಲ್ಲ ಅಂತ ಹೇಳಿದ್ರೆ, if you don't have any other medical conditions, ನಿಮ್ಮ ಹಿಮೋಗ್ಲೋಬಿನ್, ಗಂಡಸರಲ್ಲಿ hemoglobin more than thirteen or thirteen point five and females ಅಲ್ಲಿ hemoglobin more than twelve, you can be eligible to donate. ಅಂದ್ರೆ ನೀವು ಈ ಏಜ್ ಗ್ರೂಪ್ ಅಲ್ಲಿ ಇದ್ದು, ಹದಿನೆಂಟರಿಂದ ನಲವತ್ತೈದು ವರ್ಷದೊಳಗಡೆ ಇದ್ದು, ಯಾವುದು ಮೇಜರ್ ಹೆಲ್ತ್ ಕಂಡೀಷನ್ಸ್ ಇಲ್ಲದೆ ಹಿಮೋಗ್ಲೋಬಿನ್ ಆ ರೇಂಜ್ ಅಲ್ಲಿ ಇದ್ರೆ ನೀವು ಹೋಗಿ ಬ್ಲಡ್ ಡೊನೇಟ್ ಮಾಡಬಹುದು at least once every three months. ಅಂದ್ರೆ ಮೂರು ತಿಂಗಳಿಗೊಮ್ಮೆ ನೀವು ಸೇಫ್ ಆಗಿ ರಕ್ತದಾನವನ್ನ ಮಾಡಬಹುದು.
ಹೌದು, ಇಷ್ಟೆಲ್ಲ ಹೇಳುವ ನಾನು ಕೂಡ ಒಬ್ಬ ರಕ್ತದಾನಿ ಅಂತ ಹೆಮ್ಮೆಯಿಂದ ನಿಮಗೆ ಹೇಳ್ಕೊತಾ ಇದ್ದೀನಿ. ಸುಮಾರು ಮೂವತ್ತು ಬಾರಿ ರಕ್ತದಾನವನ್ನು ನಾನು ಮಾಡಿದ್ದೀನಿ. ನಾನು ಮಾಡಿರೋ ರಕ್ತದಾನದ ಬಗ್ಗೆ ಮುಂದೆ ಹೇಳ್ತೀನಿ. ಅದಕ್ಕೂ ಮೊದಲು ಯಾವ್ಯಾವ ಗ್ರೂಪಿನವರು ಯಾರ್ಯಾರಿಗೆ ರಕ್ತದಾನ ಮಾಡ್ಬೋದು ಅಂತ ಈಗ ಹೇಳ್ತಾ ಇದ್ದೀನಿ. ಮೊದಲಿಗೆ ಓ ಪಾಸಿಟಿವ್ ರಕ್ತದ ಗುಂಪಿರುವವರು O positive, A positive, B positive ಮತ್ತು ಎ ಬಿ ಪಾಸಿಟಿವ್ ಅವರಿಗೆ ರಕ್ತ ಕೊಡಬಹುದು.
ಹಾಗೆಯೇ ಓ ನೆಗೆಟಿವ್ ಇರುವವರು, ಇವರು ಯೂನಿವರ್ಸಲ್ ಡೋನರ್ ಅಂತ ಹೇಳ್ತೀವಿ. O positive, A positive, B positive, A B positive, O negative, A negative, B negative ಮತ್ತು ಎ ಬಿ ನೆಗೆಟಿವ್ ಅವ್ರಿಗೆ ರಕ್ತ ಕೊಡಬಹುದು. ಇನ್ನು ಎ ಪಾಸಿಟಿವ್ ಅವರು ಎ ಪಾಸಿಟಿವ್ ಮತ್ತು ಎ ಬಿ ಪಾಸಿಟಿವ್ ಅವರಿಗೆ ಮಾತ್ರ ರಕ್ತ ಕೊಡಬಹುದು. ಇನ್ನು ಎ ನೆಗೆಟಿವ್ ರಕ್ತದ ಗುಂಪು ಇರುವವರು A positive, A negative, A B positive ಮತ್ತು ಎ ಬಿ ನೆಗೆಟಿವ್ ಅವರಿಗೆ ರಕ್ತವನ್ನು ಕೊಡಬಹುದು. ಇನ್ನು ಬಿ ಪಾಸಿಟಿವ್ ಅವರು ಇರುವವರು ಬಿ ಪಾಸಿಟಿವ್ ಮತ್ತು ಎ ಬಿ ಪಾಸಿಟಿವ್ ಅವರಿಗೆ ಮಾತ್ರ ರಕ್ತ ನೀಡಬಹುದು. ಬಿ ನೆಗೆಟಿವ್ ಇರುವವರು ಬಿ ಪಾಸಿಟಿವ್, ಬಿ ನೆಗೆಟಿವ್ ಮತ್ತು A B positive, A B negative ಅವರಿಗೆ ರಕ್ತ ಕೊಡಬಹುದು. ಎ ಬಿ ಪಾಸಿಟಿವ್ ಅವರು ಇರುವವರು ಎ ಬಿ ಪಾಸಿಟಿವ್ ಅವರಿಗೆ ಮಾತ್ರ ಕೊಡಬಹುದು. ಎ ಬಿ ನೆಗೆಟಿವ್ ಇರುವವರು ಎ ಬಿ ಪಾಸಿಟಿವ್ ಮತ್ತು ಎ ಬಿ ನೆಗೆಟಿವ್ ಅವರಿಗೆ ರಕ್ತ ಕೊಡಬಹುದು. ಇಲ್ಲೊಂದಿಷ್ಟು ಸರ್ಟಿಫಿಕೇಟ್ ಕಾಣ್ತಾ ಇದೆ. ಇದು ನಾನು ರಕ್ತದಾನ ಮಾಡಿರೋದು ಒಂದಿಷ್ಟು ಸ್ಯಾಂಪಲ್ಗಳು. ನಾನೊಂದು ಮೂವತ್ತು ಬಾರಿ ರಕ್ತದಾನ ಮಾಡಿದ್ದೆ ಅಂತ ನಿಮಗೆ ಹೇಳಿದ್ದೀನಿ. ವರ್ಷಕ್ಕೆ ಎರಡರಿಂದ ಮೂರು ಬಾರಿ, ಕನಿಷ್ಠ ಎರಡರಿಂದ ಮೂರು ಬಾರಿ ಕಂಟಿನ್ಯೂಸ್ ಆಗಿ ರಕ್ತದಾನ ಮಾಡ್ತಾ ಇದ್ದೀನಿ. ಇದರಿಂದ ನನಗೆ ಯಾವುದೇ ತೊಂದರೆ ಆಗಿಲ್ಲ. ತುಂಬ ಖುಷಿಯಿಂದ, ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ.
ನಾವು ರಕ್ತದಾನ ಮಾಡ್ತಕ್ಕಂಥದ್ದು ಅಂದ್ರೆ ಬ್ಲಡ್ ಡೊನೇಟ್ ಮಾಡ್ತಕ್ಕಂಥದ್ದು ಆರೋಗ್ಯ ದೃಷ್ಟಿಯಿಂದ ಒಳ್ಳೇದು ಅಥವಾ ಕೆಟ್ಟದು ಅಂತಕ್ಕಂಥ ಪ್ರಶ್ನೆ. ನಮ್ಮಲ್ಲಿ ರಕ್ತ ಉತ್ಪತ್ತಿ ಆಗ್ತಾ ಇರ್ತದೆ, ಪ್ರತಿದಿನ ರಕ್ತ ಉತ್ಪತ್ತಿ ಆಗ್ತಾ ಇರ್ತದೆ. ಅಂದ್ರೆ blood cells, R B Cs ಇವೆಲ್ಲ ರಕ್ತ ಕಣಗಳಿಂದ ಉತ್ಪತ್ತಿ ಆಗ್ತಾ ಇರ್ತದೆ. ಹಾಗಾಗಿ ನಾವು ರಕ್ತವನ್ನು ಡೊನೇಟ್ ಮಾಡ್ಬೋದು, ದಾನ ಮಾಡ್ಬೋದು ಅಂತಕ್ಕಂಥದ್ದು ಕೆಲವರ ಮಾತಾದ್ರೆ, ಇನ್ನು ಕೆಲವರು ಏನ್ ಹೇಳ್ತಾರೆ, ಬ್ಲಡ್ ಕೊಡಿ ನೀವು ಅಂತ ಕೇಳಿದ ತಕ್ಷಣ ಹೇಳ್ತಾರೆ, ಇಲ್ಲ ಸರ್ ಬ್ಲಡ್ ಕೊಟ್ಬಿಟ್ರೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡುತ್ತಂತೆ, ಹಾಗಾಗಿ ನಾನು ಬ್ಲಡ್ ಡೊನೇಟ್ ಮಾಡಲ್ಲ ಅಂತ ಹೇಳ್ತಾ ಇರ್ತಾರೆ. ಸರಿ, ಹಾಗಾಗಿ ಬ್ಲಡ್ ಡೊನೇಟ್ ಮಾಡ್ತಕ್ಕಂಥದ್ದು ಒಳ್ಳೇದು ಅಥವಾ ಕೆಟ್ಟದು ಅನ್ನೋದು, ಅದ್ರ ಜೊತೆಗೆ ಸೊ ಬ್ಲಡ್ ಅನ್ನು ಡೊನೇಟ್ ಮಾಡ್ತೀವಿ ಅಂತಂದ್ರೆ ಎಲ್ಲಿ ಡೊನೇಟ್ ಮಾಡಬೇಕು ಅಥವಾ ಬ್ಲಡ್ ಬೇಕಾಗಿರೋರು ಎಲ್ಲಿ ಬ್ಲಡ್ ಅನ್ನು ಹೋಗಿ ತಗೋಬೇಕು ಅಂತಕ್ಕಂಥ ಪ್ರಶ್ನೆ ಇರುತ್ತೆ. ಈಗ ನಮ್ಮಲ್ಲಿ ಒಂದು ಅಂದಾಜು ಒಂದು ಐದು ಲೀಟರ್ ಅಷ್ಟು ರಕ್ತ ಇರುತ್ತದೆ. ಸೊ ಈ ಐದು ಲೀಟರ್ ರಕ್ತದಲ್ಲಿ ಎರಡು ಅಂಶಗಳಿರ್ತವೆ. ಒಂದನೇದಾಗಿ ಸೆಲ್ಸ್ ಅಂತ ಹೇಳ್ತೀವಿ, ಎರಡನೇದಾಗಿ ಪ್ಲಾಸ್ಮಾ ಅಂತ ಹೇಳ್ಬಿಟ್ಟು. ಸೆಲ್ಸ್ ಅಂತ ಹೇಳಿದ್ರೆ ಜೀವಕಣಗಳು, ರಕ್ತದಲ್ಲಿರ್ತಕ್ಕಂಥ ಜೀವಕಣಗಳು. ಇವು ಯಾವ್ಯಾವು ಅಂತ ನೋಡೋದಾದ್ರೆ ರೆಡ್ ಬ್ಲಡ್ ಸೆಲ್ಸ್ ಅಂತೀವಿ, ಆರ್ ಬಿ ಸಿಸ್ ಅಂತಂದ್ರೆ ಕೆಂಪು ರಕ್ತ ಕಣಗಳು. ನೆಕ್ಸ್ಟ್ ಎರಡನೇದಾಗಿ ಡಬ್ಲ್ಯೂ ಬಿ ಸಿಸ್ ಅಂತೀವಿ, ಬಿಳೆ ರಕ್ತ ಕಣಗಳು. ಮೂರನೇದಾಗಿ ಪ್ಲೇಟ್ಲೆಟ್ ಅಂತಕ್ಕಂಥದ್ದು. ಇವು ಮೂರು ಕೂಡ ಸೆಲ್ಸ್ ನಲ್ಲಿ ಬರ್ತವೆ.
ಯಾವ್ಯಾವ ಗ್ರೂಪ್ನವರು ಯಾವ್ಯಾವ ಗ್ರೂಪಿಗೆ ರಕ್ತ ಕೊಡ್ಬೋದು ಅಂತ ಹೇಳಿದ್ದೆ. ಈಗ ಯಾವ್ಯಾವ ಗ್ರೂಪ್ನವರು ಇನ್ಯಾವ ಗ್ರೂಪ್ನಿಂದ ರಕ್ತ ಪಡಿಬೋದು ಅಂತ ಹೇಳ್ತಾ ಇದ್ದೀನಿ.
ಎ ಪಾಸಿಟಿವ್ನವರು ಎ ಪಾಸಿಟಿವ್, ಎ ನೆಗೆಟಿವ್ ಮತ್ತು ಓ ಪಾಸಿಟಿವ್, ಓ ನೆಗೆಟಿವ್ ಇಂದ ರಕ್ತ ಪಡೆದರೆ, ಓ ಪಾಸಿಟಿವ್ ಅವರು ಓ ಪಾಸಿಟಿವ್ ಮತ್ತು ಓ ನೆಗೆಟಿವ್ನಿಂದ ಮಾತ್ರ ರಕ್ತ ಪಡಿಬಹುದು. ಬಿ ಪಾಸಿಟಿವ್ ಅವರು B positive, B negative, O positive, O negative ಇಂದ ರಕ್ತ ಪಡೆದರೆ, ಎ ಬಿ ಪಾಸಿಟಿವ್ ಅವರು ಎಲ್ಲರಿಂದೂ ರಕ್ತ ಪಡಿಬಹುದು. ಇವರಿಗೆ ಯೂನಿವರ್ಸಲ್ ರಿಸೀವರ್ ಅಂತಾರೆ. ಹಾಗೆ ಎ ನೆಗೆಟಿವ್ ಅವರು ಎ ನೆಗೆಟಿವ್ ಮತ್ತು ಓ ನೆಗೆಟಿವ್ ಇಂದ ರಕ್ತ ಪಡೆದರೆ, ಓ ನೆಗೆಟಿವ್ ಅವರು ಓ ನೆಗೆಟಿವ್ ಇಂದ ಮಾತ್ರ ರಕ್ತ ಪಡಿಬೇಕಾಗುತ್ತೆ. ಬಿ ನೆಗೆಟಿವ್ ಅವರು ಬಿ ನೆಗೆಟಿವ್ ಮತ್ತು ಓ ನೆಗೆಟಿವ್ ಇಂದ ರಕ್ತ ಪಡೆದರೆ, ಎ ಬಿ ನೆಗೆಟಿವ್ ಅವರು A B negative, A negative, B negative ಮತ್ತು ಓ ನೆಗೆಟಿವ್ ಇಂದ ರಕ್ತ ಪಡಿಬಹುದಾಗಿದೆ. ಇದು ಯಾವ್ಯಾವ ರಕ್ತದ ಗುಂಪುಗಳು ಇನ್ಯಾವ ರಕ್ತದ ಗುಂಪುಗಳಿಂದ ರಕ್ತವನ್ನು ಪಡಿಬಹುದು. ರಿಸೀವ್ಡ್ ಬ್ಲಡ್ ಫ್ರಮ್ ಅಂತ ಇದೆ, ಡೊನೇಟ್ ಬ್ಲಡ್ ಟು ಅಂತ ಇದೆ, ಇನ್ನೊಂದು ಕಾಲಮಲ್ಲಿ ರಿಸೀವ್ಡ್ ಬ್ಲಡ್ ಫ್ರಮ್ ಅಂತ ಇದೆ. ಇದರಲ್ಲಿ ಎರಡನ್ನು ತುಂಬ ಸ್ಪಷ್ಟವಾಗಿ ಹೇಳಲಾಗಿದೆ.
ಪ್ರಶ್ನೆ ಅಂದ್ರೆ ನಾವು ಬ್ಲಡ್ ಅನ್ನು ಕೊಡಬಹುದಾ ಅಂತಕ್ಕಂಥ ಪ್ರಶ್ನೆ. ಪ್ರತಿಯೊಬ್ಬರು ಕೂಡ ಬ್ಲಡ್ ಅನ್ನು ಕೊಡಬಹುದು. ನೀವು ಹೆಲ್ತಿ ಆಗಿದ್ದೀರಾ, ನಾರ್ಮಲ್ ಆಗಿದ್ದೀರಾ, ಏನು ಸಮಸ್ಯೆ ಇಲ್ಲ ಅಂತಂದ್ರೆ ಬ್ಲಡ್ ಅನ್ನು ಕೊಡಬಹುದು. ಸರಿ, ಯಾರು ಬ್ಲಡ್ ಅನ್ನು ಕೊಡ್ಲಿಕ್ಕಿಲ್ಲ, ಕೊಡೋ ಕೊಡೋ ಹಾಗಿಲ್ಲ ಅಂತ ನೋಡೋದಾದ್ರೆ, ಒಂದನೇದಾಗಿ ಸಿಕ್ಕಾಪಟ್ಟೆ ನಿಮ್ಮಲ್ಲೇ ಆರ್ ಬಿ ಸಿಸ್ ಕೊರತೆ ಇರ್ತದೆ, ಅಂದ್ರೆ ರಕ್ತನೇ ಕಡಿಮೆ ಇರ್ತದೆ, ಹಿಮ್ ಹಿಮೋಗ್ಲೋಬಿನ್ ಅಂಶನೇ ಕಡಿಮೆ ಇರ್ತದೆ, ಅಂತವ್ರು ಬ್ಲಡ್ ಕೊಡೋ ಹಾಗಿಲ್ಲ. ಅದ್ರ ಜೊತೆಗೆ ಇನ್ಫೆಕ್ಷಿಯಸ್ ಡಿಸೀಸ್, ಯಾವುದೇ ರೀತಿಯ ಒಂದು ಇನ್ಫೆಕ್ಷನ್ ಇದ್ರೆ ಅದು ಕೂಡ ಬ್ಲಡ್ ಅಲ್ಲೂ ಕೂಡ ಇರ್ತದೆ. ಹಾಗಾಗಿ ಇನ್ಫೆಕ್ಷನ್ ಇದ್ದವರು ಕೂಡ ಬ್ಲಡ್ ಅನ್ನು ಕೊಡಂಗಿಲ್ಲ. ಒಂದನೇದಾಗಿ ನಿಮ್ಮ ರಕ್ತದ ಕೊರತೆ ಇದ್ರೆ, ಎರಡನೇದಾಗಿ ಇನ್ಫೆಕ್ಷನ್ ಇದ್ರೆ ಅಂತವ್ರು ಮಾತ್ರ ಬ್ಲಡ್ ಅನ್ನು ಕೊಡಂಗಿಲ್ಲ. ಅದನ್ನು ಬಿಟ್ರೆ ಬೇರೆ ಎಲ್ಲರೂ ಪ್ರತಿಯೊಬ್ಬರು ಕೂಡ ಬ್ಲಡ್ ಅನ್ನ ಡೊನೇಟ್ ಮಾಡಬಹುದು. ಎಷ್ಟು ನಾವು ಕೊಟ್ಟರೆ ಮೂರು ತಿಂಗಳ ಮತ್ತೆ ಅಲ್ಲೇ ನಾರ್ಮಲ್ ಆಗಿರ್ತದೆ. ಹಾಗಾಗಿ ವರ್ಷದಲ್ಲಿ ಎರಡು ಸಲ ನೀವು ಬ್ಲಡ್ ಅನ್ನು ಡೊನೇಟ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು ಕೂಡ ನಿಮ್ಮ ಆರೋಗ್ಯದಲ್ಲಿ ಯಾವುದೇ ರೀತಿಯ ಒಂದು ತೊಂದರೆ ಆಗಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ರಕ್ತದಾನದ ಮಹತ್ವ, ಯಾರ್ಯಾರು ರಕ್ತದಾನ ಮಾಡ್ಬೋದು ಮತ್ತು ವರ್ಷಕ್ಕೆ ಎಷ್ಟು ಸಾರಿ ರಕ್ತದಾನ ಮಾಡ್ಬೋದು ಅಂತ. ಅದಕ್ಕೆ ಮತ್ತೆ ಮತ್ತೆ ಹೇಳ್ತೀವಿ, ರಕ್ತದಾನ ಜೀವದಾನ ಅಂತ. ನಿಮ್ಮಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ ಅಂದರೆ, ಯಾವುದೇ ಆರೋಗ್ಯ ಸಮಸ್ಯೆಗಳಿಲ್ಲ ಅಂದರೆ ಈಗಲೇ ಹೋಗಿ ರಕ್ತದಾನ ಮಾಡಿ. ಈ ರಕ್ತದಾನ ಇನ್ನೊಂದು ಜೀವವನ್ನು ಉಳಿಸುತ್ತೆ. ರಕ್ತದಾನ ಜೀವದಾನ. ಇದಾಗಿತ್ತು ಸ್ನೇಹಿತರೆ ನಮ್ಮ ಪ್ರಜಾಧ್ವನಿಯ ಈ ವಾರದ ಸಂಚಿಕೆ. ಮತ್ತು ಇದರಲ್ಲಿ ನಾವು ರಕ್ತದಾನದ ಮಹತ್ವದ ಬಗ್ಗೆ ನಿಮಗೆ ಹೇಳಿಕೊಟ್ಟಿದ್ದೀವಿ. ಮುಂದಿನ ವಾರ ಇನ್ನೊಂದು ಹೊಸ ವಿಷಯದೊಂದಿಗೆ ನಾವು ಮುಂದೆ ನಿಮ್ಮ ಮುಂದೆ ಬರಲಿಕ್ಕಿದ್ದೀವಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.